ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಓಂ ಶ್ರೀ ಸರಸ್ವತೇ ನಮಃ. ಮಾತೃದೇವೋ ಭವ. TATVAMASI ಚಾನಲ್ ಪ್ರೇಕ್ಷಕರಿಗೆ ನಿಮ್ಮ ವೆಂಕಟ್ ಮಾಡುವ ನಮಸ್ಕಾರಗಳು. ಪ್ರೇಕ್ಷಕರೇ, ಇದು ಉಡುಪಿ ನ್ಯೂಮರಾಲಜಿ ಅಂಡ್ astrology ಕಾರ್ಯಕ್ರಮ. ನಾವು 2025 ಮಾರ್ಚ್ ತಿಂಗಳ ಭವಿಷ್ಯವನ್ನು ಮಾತಾಡ್ತಾ ಇದ್ದೀವಿ. ಈ ತಿಂಗಳು ತುಂಬ ವಿಶೇಷವಾಗಿರ್ತಕ್ಕಂಥದ್ದು. ಯಾಕಂದರೆ ಈ ತಿಂಗಳಲ್ಲಿ ಸಾಕಷ್ಟು ಹಬ್ಬಗಳು ಬರುತ್ತೆ. ಮುಖ್ಯವಾಗಿ 13ನೇ ತಾರೀಕು ಕಾಮದಹನ, 14ನೇ ತಾರೀಕು ಹುಣ್ಣಿಮೆ, 30ನೇ ತಾರೀಕು ಉಗಾದಿ. ಈ ಥರ ಹಬ್ಬಗಳ ಒಂದು ಸರಮಾಲೆ ಇರ್ತಕ್ಕಂಥದ್ದು. ಉಗಾದಿ 30ನೇ ತಾರೀಕು ನಮಗೆ ಹೊಸ ವರ್ಷ. ನಾವು ಹಳೆಯ ವರ್ಷವನ್ನು ಮರೆತೋಗಿ, ಈ ಕ್ರೋಧಿನಾಮ ಸಂವತ್ಸರವನ್ನು ಮರೆತೋಗಿ ಹೊಸ ವರ್ಷಕ್ಕೆ ನಾವು ಪ್ರವೇಶವನ್ನು ಮಾಡ್ತಾ ಇದ್ದೀವಿ. ಇದು ವಿಶ್ವವಸುನಾಮ ಸಂವತ್ಸರ. ವೃಷಭ ರಾಶಿಯವರಿಗೆ ಅತ್ಯಂತ ಶುಭ ಫಲಗಳು ತರ್ತಕ್ಕಂಥ ವರ್ಷ ಇದು. ಯಾಕೆಂದರೆ ಈಗ ಆಲ್ರೆಡಿ ನಿಮ್ಮ ರಾಶಿಗೆ ಲಾಭಸ್ಥಾನದಲ್ಲಿ 4 ಗ್ರಹ ಇದೆ. ಚಂದ್ರ ಕೂಡ 28ನೇ ತಾರೀಕು ನಿಮ್ಮ ರಾಶಿಗೆ, ಮೀನ ರಾಶಿಗೆ ಬರ್ತಾ ಇದ್ದಾರೆ. 29ನೇ ತಾರೀಕು ಸಂಜೆ 11:01 ಶನಿ ಭಗವಾನರು ಕೂಡ ಲಾಭಸ್ಥಾನಕ್ಕೆ ಬಂದು 2.5 ವರ್ಷಗಳ ಕಾಲ ನಿಮಗೆ ಒಳ್ಳೆಯ ಫಲವನ್ನು ಕೊಡ್ತಾ ಇದ್ದಾರೆ. ದುಡ್ಡು ಯಥೇಚ್ಛವಾಗಿ ನೀವು ಅರ್ನ್ ಮಾಡೋದಕ್ಕೆ ಅವಕಾಶ ಇರ್ತಕ್ಕಂಥ ಮಂತ್ ಇದು. ಮೂರನೇ ಮನೆಯಲ್ಲಿ ಕುಜ ವಿಕ್ರಮ ಸ್ಥಾನದಲ್ಲಿ ನಿಮಗೆ ಧೈರ್ಯ, ಸಾಹಸ ಕೊಡ್ತಕ್ಕಂಥವ್ರು. ಆದರೆ ಸ್ವಲ್ಪ ಗುರುಬಲ ಕಮ್ಮಿ ಇದೆ. ಗುರುಬಲ ಕಮ್ಮಿ ಇದೆ. ಪಂಚಮ ಸ್ಥಾನದಲ್ಲಿ, ಜ್ಞಾನ ಸ್ಥಾನದಲ್ಲಿ ಜ್ಞಾನಕಾರಕ ಕೇತು ಇರೋದು ಕೂಡ ಒಂದು ಒಳ್ಳೆಯ ಅದ್ಭುತ. ನೀವು ಸಾಧನೆ ಮಾಡಿದರೆ ಉತ್ತುಂಗ ಶಿಖರಕ್ಕೆ ಏರಬಹುದು. ವಿದ್ಯಾರ್ಥಿಗಳಿಗೆ ಗುರುಬಲ ಕಮ್ಮಿ ಇರೋದರಿಂದ ಸ್ವಲ್ಪ ಸಾಧನೆ ಮುಖ್ಯ. ವಿದ್ಯಾರ್ಥಿ ದಶೆಯಲ್ಲಿ ಮುಖ್ಯವಾಗಿ ಸುಖವನ್ನು ಬಯಸಬಾರ್ದು. ವಿದ್ಯಾತುರಾಣಂ ನ ಸುಖಂ ನ ನಿದ್ರಾ ಅಂತ ಪಂಡಿತರು ಹೇಳಿದರು. ಯಾರು ವಿದ್ಯೆಯನ್ನು ಕಲಿಬೇಕಂದ್ಕೊಳ್ತಾರೋ ಅವರಿಗೆ ಸುಖವನ್ನು ಬಯಸಬಾರದು, ನಿದ್ರೆಯನ್ನು ಬಯಸಬಾರದು. ನಿದ್ರೆಯನ್ನು ನಾವು ಹೆಚ್ಚಾಗಿ ಇಷ್ಟಪಡಬಾರ್ದು. ಈವನ್ ರಾಜ ಮಹಾರಾಜರ ಮಕ್ಕಳು ಕೂಡ ದರ್ಭಾಸನದ ಮೇಲೆ ಮಲ್ಕೊಂಡು ವಿದ್ಯಾರ್ಥಿ ದಶೆಯಲ್ಲಿ ಪ್ರವಚನ ಪಾಠಗಳನ್ನು ಕಲಿತಾ ಇರ್ತಾರೆ. ಈವನ್ ಚಕ್ರವರ್ತಿ ಮಕ್ಕಳಾದ ರಾಮ ಮತ್ತು ಲಕ್ಷ್ಮಣರು ಕೂಡ ವಸಿಷ್ಠರ ಆಶ್ರಮದಲ್ಲಿ ದರ್ಭಾಸನದ ಮೇಲೆ ಮಲಗಿ ವಿದ್ಯೆಯನ್ನು ಕಲಿತಾ ಇದ್ದರು. ಕೃಷ್ಣ ಬಲರಾಮರು ಕೂಡ ಸಂದೀಪ ಮಹರ್ಷಿಯ ಆಶ್ರಮದಲ್ಲಿ ದರ್ಭಾಸನದ ಮೇಲೆ ಮಲಗಿ ಭಿಕ್ಷೆಯನ್ನು ಎತ್ತಿ ಅವರ ಹೊಟ್ಟೆಯನ್ನು ತುಂಬಿಸ್ಕೊಂಡು ಜೀವನ ಮಾಡ್ತಾ ವಿದ್ಯೆಯನ್ನು ಕಲಿತರು. ವಿದ್ಯೆಗೆ ಅಷ್ಟು ಮಹತ್ತರವಾದಂಥದ್ದಿದೆ. ವಿದ್ಯಾರ್ಥಿ ದಿಸೆಯಲ್ಲಿ ಕಷ್ಟಪಟ್ಟು ಓದಿದರೆ ಬಹುಶಃ ಫ್ಯೂಚರ್ ಅಂತಕ್ಕಂಥದ್ದು ಎಕ್ಸಲೆಂಟ್ ಆಗಿರುತ್ತೆ. ಲಾಭಸ್ಥಾನದಲ್ಲಿ ಗ್ರಹಗಳಿರೋದ್ರಿಂದ ಇದು ನಿಮಗೆ ಸಕಾಲ, ಸೇವಿಂಗ್ಸ್ ಮಾಡ್ಕೊಳ್ಳೋದಕ್ಕೆ ಸಕಾಲ.
ನೀವು ಇಂಥ ಕಾಲದಲ್ಲಿ ಸೇವಿಂಗ್ಸ್ ಮಾಡಿಕೊಂಡಿಲ್ಲ ಅಂತೇಳಿದರೆ ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ನಿಮಗೆ ಗ್ರಹಗಳ ಅನುಕೂಲ ಆಗದೇ ಇರತಕ್ಕಂಥ ದಿನಗಳಲ್ಲಿ ಕಷ್ಟ ಆಗುತ್ತೆ. ಯಾವಾಗಲೂ ಸಂಪಾದನೆ ಚೆನ್ನಾಗಿರುವಾಗ ಸೇವಿಂಗ್ ಕೂಡ ಚೆನ್ನಾಗಿರಬೇಕು. ಉಗಾದಿ ಬರ್ತಾ ಇದೆ, ಹೊಸ ವರ್ಷ ಬರ್ತಾ ಇದೆ, ಖುಷಿ ಖುಷಿಯಾಗಿ ಹಬ್ಬವನ್ನು ಆಚರಣೆ ಮಾಡಿ. ಇದು ಪ್ರಕೃತಿಗೆ ಸಂಬಂಧಿಸಿ ಪ್ರಕೃತಿಯನ್ನು ಆರಾಧನೆ ಮಾಡ್ತಕ್ಕಂಥ ಉಗಾದಿ. ಯಾಕೆಂದರೆ ನಮಗೆ ಪ್ರಕೃತಿಯಿಂದ ಎಲ್ಲ ಸಿಕ್ಕತ್ತೆ. ಪ್ರಕೃತಿಗೆ ನಮ್ಮ ಕೊಡುಗೆ ಕೂಡ ಇರಬೇಕು. ಗಿಡ ನೆಡಬೇಕು, ಪ್ರಾಣಿ ಪಶು ಪಕ್ಷಿಗಳಿಗೆ ಆಹಾರಗಳನ್ನು ನಾವು ಕೊಡಬೇಕು, ಜನೋಪಕಾರಗಳನ್ನು ಮಾಡಬೇಕು. ನಮ್ಮ ಕೈಲಾಗಿರುವಾಗ ನಾಲ್ಕು ಜನಕ್ಕೆ ಸಹಾಯ ಮಾಡಬೇಕು. ಇದೊಂದು ನಿಮಗೆ ಒಂದೊಂದು ಅದ್ಭುತ ತಿಂಗಳಿದು, ನಿಮಗೆ ತುಂಬ ಅನುಕೂಲವಾಗಿರ್ತಕ್ಕಂಥದ್ದು. ಕೇತು ಕೂಡ ಅನುಕೂಲವಾಗಿದ್ದಾರೆ. ಒಂದು ಗುರು ಮಾತ್ರ ಸ್ವಲ್ಪ ನಿರ್ಬಲವಾಗಿದ್ದಾರೆ. ಉಳಿದಂಗೆ ನಿಮ್ಮ ರಾಶಿಗೆ ತುಂಬ ಚೆನ್ನಾಗಿದೆ. ಈ ರಾಶಿಗೆ ಮುಖ್ಯವಾಗಿ ದೇವಿಯನ್ನು ಆರಾಧನೆ ಮಾಡಬೇಕು. ಶುಕ್ರ ಬಂದು ದೇವಿಯ ಅಂಶದಲ್ಲಿ, ಲಕ್ಷ್ಮಿಯ ಅಂಶದಲ್ಲಿ ಇರ್ತಾರೆ. ಅದಕ್ಕೆ ಶಂಕರಾಚಾರ್ಯರು ಕನಕಧಾರ ಸ್ತೋತ್ರದಲ್ಲಿ ದೇವಿಯನ್ನು ವರ್ಣಿಸ್ತಾ, ದದ್ಯಾದಯಾನುಪವನೋ ದ್ರವಿಣಾಂಬುದಾರಂ ಅಸ್ಮಿನ್ನ ಕಿಂಚನ ವಿಹಂಗ ಶಿಶೌ ವಿಷಣ್ಣೆ ದುಷ್ಕರ್ಮ ಗರ್ಮಮಪನೀಯ ಚಿರಾಯ ದೂರಂ ನಾರಾಯಣ ಪ್ರಣಯನಿ ನಯನಾಂಬುವಾಹ ಅಂತ ಆ ತಾಯಿ ಬೇಡ್ತಾ ಇದ್ದಾರೆ ಶಂಕರಾಚಾರ್ಯ. ಅಮ್ಮ, ನನ್ನ ಕರ್ಮಗಳು ತುಂಬ ದೊಡ್ಡದಿದ್ದಿರ್ಬೋದು, ಬೆಂಕಿಯಲ್ಲಿ ಸುಟ್ಟಿದ್ರೂ ಕೂಡ ಸುಡದೇ ಇರತಕ್ಕಂಥ ದೊಡ್ಡ ಕರ್ಮಗಳಿರ್ಬೋದು, ನೀರಿನಲ್ಲಿ ಮುಳುಗಿಸಿದ್ರು ಕೂಡ ಮುಳುಗದೇ ಇರತಕ್ಕಂಥ ದೊಡ್ಡ ಕರ್ಮಗಳಿರ್ಬೋದು. ಆದರೆ ನೀನು ಶಕ್ತಳಮ್ಮ, ನನ್ನ ಕರ್ಮಗಳನ್ನು ಬಹುದೂರ ದೂಡಮ್ಮ ಅಂತ. ಎಷ್ಟು ದೂರ ಅಂದರೆ ಮತ್ತೆ ಅವು ವಾಪಸ್ ಬರಬಾರ್ದು, ಅಷ್ಟೊಂದು ದೂರದಲ್ಲಿ ನನ್ನ ಕರ್ಮಗಳನ್ನೆಲ್ಲ ಬಿಸಾಡಿ ನನಗೆ ಒಳ್ಳೆಯದನ್ನಮ್ಮ ಮಾಡಮ್ಮ ಅಂತ ಶಂಕರಾಚಾರ್ಯರು ಈ ಕನಕಧಾರ ಸ್ತೋತ್ರವನ್ನು ನಮ್ಗೆ ಕೊಟ್ಟಿದ್ದರು. ಪ್ರತಿಯೊಬ್ಬರು ಗೃಹಿಣಿಯರು, ಗೃಹಸ್ಥರು, ವಿದ್ಯಾರ್ಥಿ ದಶೆಯಲ್ಲಿ ವಿದ್ಯಾರ್ಥಿಗಳಿಂದ ಹಿಡಿದು ಎಲ್ಲರೂ ಕೂಡ ಪಠಿಸಬೇಕಾಗಿರ್ತಕ್ಕಂಥ ಈ ಮಂತ್ರ, ಈ ಸ್ತೋತ್ರ, ಕನಕಧಾರ ಸ್ತೋತ್ರ. ನಾನು ಮತ್ತೆ ಮತ್ತೆ ಹೇಳ್ತಾನೆ ಇರ್ತೀನಿ ಯಾವಾಗಲೂ ಈ ಸ್ತೋತ್ರದ ಬಗ್ಗೆ. ಈ ಸ್ತೋತ್ರಕ್ಕೆ ಅಷ್ಟೊಂದು ಅದ್ಭುತ ಶಕ್ತಿ ಇದೆ. ಈ ಹೊಸ ವರ್ಷದಲ್ಲಿ ಎಲ್ಲರಿಗೂ ಶುಭವಾಗಲಿ. ಉಗಾದಿ ನಮಗೆಲ್ಲರಿಗೂ ಕೂಡ ತುಂಬ ಸಂತೋಷ ಕೊಡ್ತಕ್ಕಂಥ ದಿನ. ಈ ದಿನದಲ್ಲಿ ನಾವು ಬೇವು ಬೆಲ್ಲ, ಜೀವನದಲ್ಲಿ ಬರ್ತಕ್ಕಂಥ ಕಹಿ, ಸುಖ, ದುಃಖ, ನಷ್ಟ, ಪ್ರೀತಿ, ವಿಶ್ವಾಸಗಳು ಎಲ್ಲವನ್ನು ಸಮವಾಗಿ ನಾವು ಸ್ವೀಕಾರ ಮಾಡಿ ನೀವೆಲ್ಲರೂ ಕೂಡ ಜಯಪ್ರದರಾಗಬೇಕಂತ ಹೇಳ್ತಾ ಈ ಕಾರ್ಯಕ್ರಮವನ್ನು ನನಗಿಲ್ಲಿ ಮುಕ್ತಾಯ ಮಾಡ್ತಾ ಇದ್ದೀನಿ. ಧನ್ಯವಾದಗಳು. ನಮಸ್ಕಾರ, ನಮಸ್ಕಾರ.